ಒಂದು ಬೃಹತ್ ಮರ HT ಲೈನಿಗೆ ತಾಗಿಕೊಂಡು ಬೆಂಕಿ ಉರಿತಾ ಇತ್ತು.
ಮಳೆಗಾಲ ಇಲ್ಲ ಟೈಮಲ್ಲಿ ಕಡಿಲಿಕ್ಕೆ ಹೋದ್ರೆ ಅವರೇ ಬೈತಾರೆ ನಮ್ಗೆ, ಯಾಕೆ ನೀವೆಲ್ಲ ಕಡಿಯುದು, ಅದನ್ನು ಗೆಲ್ ತೆಗೆದು ಹೋಗಿ ಅಂತ. ಅದೇ ರೀತಿ ಗೆಲ್ ಮಳೆಗಾಲದಲ್ಲಿ ಬಿದ್ರೆ ನೀವು ಕಡಿಯುದಿಲ್ಲ, ನೀವು ಇಷ್ಟರವರೆಗೆ ಎಲ್ಲಿದ್ರಿ, ನಮ್ಗೆ ಬೈತಾರೆ. ಯಾವ ತರ ನಾವು ಕೆಲಸ ಮಾಡುದು? ಮೆಸ್ಕಾಂ ಅವರನ್ನು ಎಲ್ಲ ದೂರ್ತಾರೆ.
ಹೋಗ್ಬೇಡ, ರಾತ್ರಿ ಎಲ್ಲ ಮರಕ್ಕೆ ಹತ್ತಬೇಡ ಅಂತ. ಎಂತ ಮಾಡುದು, ನಮ್ದು ಡ್ಯೂಟಿ ಅಲ್ಲ, ಹೋಗ್ಲೇಬೇಕು.
ಈಗ ಡಿಪಾರ್ಟ್ಮೆಂಟ್ ಅವರು ಸೇಫ್ಟಿ ಯೂಸ್ ಮಾಡ್ಲಿಕ್ಕೆ ಹೇಳ್ತಾರೆ, ಗ್ಲೌಸ್ ಹಾಕಿ ಬೈಂಡಿಂಗ್ ಹೊಡಿಲಿಕ್ಕೆ ವರ್ಕ್ ಮಾಡ್ಲಿಕ್ಕೆ ಆಗುದೇ ಇಲ್ಲ.
ಮಗು ಇದೆ, ಆಕ್ಷನ್ ಆಗ್ತದೆ, ಮತ್ತೆ ಎಂತಿದು ಎಲ್ಲ ಒಮ್ಮೊಮ್ಮೆ ಆಗ್ತದೆ. ಎಂತ ಮಾಡುದು, ನಮ್ದು ಡ್ಯೂಟಿ ನಾವು ಮಾಡ್ಬೇಕಲ್ಲ ಸರ್, ಅದನ್ನೆಲ್ಲ ಬಿಟ್ಟು ಹತ್ತೇವೆ.
ದೇವರಿದ್ದಾರೆ ಅಂತ ಮಾಡುದು ಕೆಲಸ ಅಷ್ಟೇ.
ನಾವೀಗ ಈ ಕೆಲಸದಲ್ಲಿ ಒಂದು 14 ವರ್ಷ ಆಯ್ತು. ನಮ್ಗೆ ಈ ಕೆಲಸದ ಮೇಲೆ ಭಾರಿ ಪ್ರೀತಿ.
ನಂಗೆ ಆಗದ ಕೆಲಸ ಇವರು ಮಾಡ್ತಾರೆ, ಅವರಿಗೆ ಆಗದ ಕೆಲಸ ಅವ್ರು ಮಾಡ್ತಾರೆ. ಈ ಕಡೆಯಿಂದ ಆ ಕಡೆ ಹೋಗ್ತಾರೆ ಟವರ್ ಅಲ್ಲಿ ನಡ್ಕೊಂಡು ವೈರಲ್ಲಿ ಎಲ್ಲ.
ನನಗೆ ಅವರೇ ಜೀವನ. ಡೇಂಜರಸ್ ಕೂಡ 33 ಅಂದ್ರೆ ಅದು ಶಾಕ್ ಹೊಡೆದಂದ್ರೆ ಫುಲ್ ಬ್ಲಾಸ್ಟ್ ಆಗುತ್ತೆ, ಅದ್ರದ್ದು ಸೌಂಡ್ ಆ ತರ ಇರುತ್ತೆ.
ನಮ್ಮಲ್ಲಿ ಕರೆಂಟ್ ಇಲ್ಲ, ಏನಾಗಿದೆ ಮೆಸ್ಕಾಂಗೆ ಅನ್ನುವಂತಹ ಪ್ರಶ್ನೆಗಳನ್ನ ನಾವು ಕೇಳಿದ್ದೇವೆ, ಎಲ್ಲರೂ ಕೇಳಿರ್ತೀವಿ. ಯಾವುದೋ ಒಂದು ಸಮಸ್ಯೆ ಆದಾಗ ಮೆಸ್ಕಾಂ ಮತ್ತು ವಿದ್ಯುತ್ತಿನ ಇಲಾಖೆಗೆ ಬೈದಂತಹ ಸನ್ನಿವೇಶಗಳಿದ್ದಾವೆ. ಮತ್ತೊಂದು ಕಡೆ ನಾವು ಮನುಷ್ಯರೇ, ಮೆಸ್ಕಾಂನಲ್ಲಿ ರಾತ್ರಿ ಹಗಲು ಕೆಲಸ ಮಾಡುವಂತವರು ಕೂಡ ಮನುಷ್ಯರೇ ಅನ್ನುವಂತಹದನ್ನ ತಿಳ್ಕೊಂಡು ಕೂಡ ಇದ್ದೀವಿ. ಎಷ್ಟೋ ಸಲ ಸಲಾಂ ಪವರ್ ಮ್ಯಾನ್ ಅನ್ನುವಂತಹದನ್ನು ಕೂಡ ಸ್ಟೇಟಸ್ ಹಾಕಿರ್ತೀವಿ. ಇಂತಹದ್ದೇ ಒಂದು ಸಲಾಂ ಹೇಳುವಂತಹ ಸನ್ನಿವೇಶ ಬೆಳ್ತಂಗಡಿ ತಾಲೂಕಿನ ಕಾನರ್ಪದಲ್ಲಿ ನಡೆದಿದೆ. ಬೆಳ್ತಂಗಡಿ ತಾಲೂಕಿನ ಕಾನರ್ಪದ ಸಮೀಪ ಒಂದು ಬೃಹತ್ ಮರ HT ಲೈನಿಗೆ ತಾಗಿಕೊಂಡು ಬೆಂಕಿ ಉರಿತಾ ಇತ್ತು. ಇದು ಒಂದು ಭೀತಿಯನ್ನ ಹುಟ್ಟಿಸಿತ್ತು. ಆ ಮರ ತಾಕ್ತಾ ಇರೋದ್ರಿಂದ ಅಪಾಯ ಕಟ್ಟಿಟ್ಟ ಬುತ್ತಿ ಅನ್ನುವಂತಹ ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಯಿತು. ರಾತ್ರೋರಾತ್ರಿ ಅಂದ್ರೆ ನಿನ್ನೆ ರಾತ್ರೋರಾತ್ರಿ 12 ಗಂಟೆಗೆ ಮಳೆ ಬರ್ತಾ ಇತ್ತು. ಮಳೆಯನ್ನ ಲೆಕ್ಕಿಸದೆ ಬೃಹತ್ ಮರವನ್ನ ಏರಿ ಆ ಒಂದು HT line ನ ಸಮಸ್ಯೆಯನ್ನ ಪವರ್ ಮ್ಯಾನ್ಗಳು ಸರಿ ಮಾಡಿದ್ದಾರೆ. ಆ ಪವರ್ ಮ್ಯಾನ್ಗಳು ಇಲ್ಲಿದ್ದಾರೆ. 4 ಜನರನ್ನು ಕೂಡ ನಾವು ನಿಮಗೆ ಪರಿಚಯಿಸ್ತಾ ಇದ್ದೀವಿ. ಇವರು HT line ನ ಪವರ್ ಮ್ಯಾನ್ಗಳು, HT ಲೈನ್ಗಳನ್ನೇ ಸರಿ ಮಾಡುವಂತವ್ರು. ಇವರು ಖಾಸಗಿಯವರು, ಶಿವಸಾಯಿ ಎಲೆಕ್ಟ್ರಿಕಲ್ಸ್ ಬಂಟ್ವಾಳದವರು. ಅವರು ಬೆಳ್ತಂಗಡಿಯಲ್ಲಿ ಒಂದು ಟೀಮನ್ನು ಇಟ್ಕೊಂಡಿದ್ದಾರೆ. ಯಾಕಂತಂದ್ರೆ ಸಮಸ್ಯೆಗಳು ತುಂಬಾ ಇದಾವೆ ಅನ್ನುವಂಥ ಕಾರಣಕ್ಕೆ, ಅಥವಾ ಸಮಸ್ಯೆಗಳು ರಾತ್ರೋರಾತ್ರಿಯೂ ಆಗಬಹುದು ಅನ್ನುವ ಕಾರಣಕ್ಕೆ. ಬಹಳ ವಿಶೇಷವಾಗಿ 2 ವಿಡಿಯೋವನ್ನ ನಿಮಗೆ ಒಮ್ಮೆ ತೋರಿಸ್ತೀವಿ.
ಕಾನರ್ಪದಲ್ಲಿ ಬೆಂಕಿ ಹತ್ತಿಕೊಂಡಿರುವ ವಿಡಿಯೋ. ಆ ನಂತರ ಆ ಒಂದು ಜೋರು ಮಳೆ, ಕತ್ತಲು, ಕಗ್ಗತ್ತಲಲ್ಲಿ ಪವರ್ ಮ್ಯಾನ್ಗಳು ಸೇವೆಯನ್ನ ಮಾಡ್ತಾ ಇರುವಂಥದ್ದು, ಕೆಲಸವನ್ನ ಮಾಡ್ತಾ ಇರುವಂಥ ವಿಡಿಯೋ ಈಗ ನೀವು ನೋಡ್ತಾ ಇದ್ದೀರಿ. ಆ ಎರಡು ವಿಡಿಯೋಗಳನ್ನ ಮತ್ತೊಮ್ಮೆ ಮತ್ತೊಮ್ಮೆ ನಿಮಗೆ ತೋರಿಸ್ತಾ ಇದ್ದೀವಿ. ಬಿಫೋರ್ ಮತ್ತು ಆಫ್ಟರ್ ಎರಡನ್ನೂ ಕೂಡ ತೋರಿಸ್ತಾ ಇದ್ದೀವಿ. ಇದಕ್ಕೆ ಕಾರಣ ಇವರು ಅನ್ನುವಂಥದ್ದನ್ನ ಹೆಮ್ಮೆಯಿಂದ ಹೇಳ್ತಾ, ನಿಮ್ಮ ರಾತ್ರಿಯ ಕೆಲಸಕ್ಕೊಂದು ಸೆಲ್ಯೂಟ್ ಅನ್ನ ಹೇಳ್ತಾ, ನಮಸ್ತೆ, ತಮ್ಮ ಹೆಸರು?
ಸರ್ ಧನಂಜಯ್ ಅಂತ, 33 KV supervisor work ಮಾಡ್ತಾ ಇದ್ದೇನೆ.
ಎಲ್ಲಿ?
ನಮಗೆ ಬಂಟ್ವಾಳ ಮತ್ತು Belthangady ಡಿವಿಷನ್ ಇದೆ, ಎರಡು ಇದೆ. ಈ ವರ್ಷ ನಾವು ಮೊದಲೆಲ್ಲ ಬಂಟ್ವಾಳದಿಂದ ಇಲ್ಲಿಗೆ ಬರ್ತಿದ್ವು, ಅಂದ್ರೆ ತುಂಬಾ ಟೈಮ್ ವೇಸ್ಟ್ ಆಗ್ತಿತ್ತು. ಅಲ್ಲಿಂದ ಬರ್ಲಿಕ್ಕೆ 1 ಅವರ್ ಬೇಕಿತ್ತು. ಅಂದ್ರೆ ನಮಗೆ ಬಂಟ್ವಾಳ ಫಾಲ್ಟ್ ಆದ್ರೂ ಕೂಡ ನೋಡ್ಬೇಕು, Belthangady ಫಾಲ್ಟ್ ಆದ್ರೂ ಕೂಡ ನೋಡ್ಬೇಕು. ಆದ್ರೆ ಈ ಸಲ ಏನಂದ್ರೆ ಕ್ಲೆಮೆಂಟ್ ಸರ್ ಇದಾರಲ್ಲ, ಅವರು ಹೋದ ವರ್ಷ ಪ್ರೆಷರ್ ಹಾಕಿದ್ದಾರೆ ನಮಗೆ, ಬೆಳ್ತಂಗಡಿಗೆ ಒಂದು ಸಪರೇಟ್ ಬ್ಯಾಚ್ ಬೇಕಂತ. ಹಾಗೆ ಎಸ್ ಸಿ ಅವರ ಹತ್ರ ಎಲ್ಲ ಮಾತಾಡಿ ಈ ವರ್ಷ ಏನಂದ್ರೆ ಬ್ಯಾಚ್ ಅಲ್ಲಿ ಡಿವೈಡ್ ಮಾಡಿದ್ರು. ಅಂದ್ರೆ ಒಂದು ಬ್ಯಾಚ್ Belthangady, ಒಂದು ಬ್ಯಾಚ್ ಬಂಟ್ವಾಳ ಇಟ್ಟು, ಮಳೆಗಾಲ ಟೈಮಲ್ಲಿ ಎರಡು ಬ್ಯಾಚ್ ಬೇಕಂತ. ಹಾಗೆ ನಾನೆಲ್ಲ ಒಂದು ಬ್ಯಾಚ್ ಇಲ್ಲಿ ಇದು ಮಾಡಿ ಸೆಟ್ ಮಾಡಿ, ಇನ್ನೊಂದು ಬ್ಯಾಚ್ ಬಂಟ್ವಾಳದಲ್ಲಿ ವರ್ಕ್ ಮಾಡ್ತೇವೆ. ಹಾಗೆ ನಿನ್ನೆ ರಾತ್ರಿ ಏನಂದ್ರೆ, ನಿನ್ನೆ ನನ್ಗೊಂದು ವಿಡಿಯೋ ಬಂತು, ವಾಟ್ಸಪ್ ಅಲ್ಲಿ ವಿಡಿಯೋ ಹಾಕಿದ್ರು ಈ ತರ ಬೆಂಕಿ ಬರ್ತಾ ಇದೆ ಅಂತ. ನಾನು ಇಮಿಡಿಯೇಟ್ಲಿ ಆಗ್ಲೇ ಎಲ್ಲರೂ ಬಂದು ಸಡನ್ಲಿ ರಾತ್ರಿ ಅಲ್ಲಿಂದ ನಾನು ಬಂಟ್ವಾಳದಲ್ಲಿ ಇರುದು, ನಾನು ಬಂಟ್ವಾಳದಿಂದ ಇಲ್ಲಿಗೆ ಬರುವ ಹೊತ್ತಲ್ಲಿ ಹುಡುಗರು ಆ ಸ್ಪಾಟ್ಗೆ ಹೋಗಿ ಅದನ್ನು ಕ್ಲಿಯರ್ ಕೂಡ ಮಾಡಿ ಆಗಿದೆ ರಾತ್ರಿ ಹೊತ್ತು.
ಓಕೆ, ಎಷ್ಟು ಟಫ್ ಇತ್ತು? ನೀವು ಅಲ್ಲಿ ಹೋದ್ರಿ ಸ್ಪಾಟಿಗೆ?
ಅಂದ್ರೆ ಟಫ್ ಅಂದ್ರೆ ಏನ್ ಗೊತ್ತಾ ಸರ್, ಮಳೆಗಾಲದಲ್ಲಿ ಮರಕ್ಕೆ ಹತ್ತಲಿಕ್ಕೆ ಗೊತ್ತುಂಟು ಜಾರ್ತದೆ. ಆದ್ರೂ ಕೆಲವರು ಏನಂದ್ರೆ ಪಬ್ಲಿಕ್ ಎಲ್ಲ ಮಾತಾಡ್ತಾರೆ, ಅವ್ರ ಗೆಲ್ಲು ಕಡಿಯೋದಿಲ್ಲ ಆ ತರ ಈ ತರ ಅಂತೆಲ್ಲ ಮಾತಾಡ್ತಾರೆ. ಈಗ ಅಂದ್ರೆ ಮಳೆಗಾಲದಲ್ಲಿ ಯಾವ ತರ ಹತ್ತಿ ಕಡಿಬಹುದು ಅಂತ ಅವರಿಗೆ ಕೂಡ ಅರ್ಥ ಆಗ್ತದೆ. ಆದ್ರೆ ಕೆಲವರು ಕಂಪ್ಲೇಂಟ್ ಮಾಡ್ತಾರೆ ಕಡಿಬಾರ್ದು, ಮತ್ತೆ ರಬ್ಬರ್ ಇದೆಲ್ಲ ಗೆಲ್ ಕಡಿಯುವಾಗ ಹೋದಾಗ ನೀವು ರಬ್ಬರ್ ಇದೆಲ್ಲ ಗೆಲ್ ಕಡಿತೀರಾ ಅಂತ ನಮ್ಗೆ ಬೈತಾರೆ. ನಾವು ಮಳೆಗಾಲ ಟೈಮಲ್ಲಿ ಕಡಿಲಿಕ್ಕೆ ಹೋದೆ, ಮಳೆಗಾಲ ಇಲ್ಲ ಟೈಮಲ್ಲಿ ಕಡಿಲಿಕ್ಕೆ ಹೋದ್ರೆ ಅವರೇ ಬೈತಾರೆ ನಮ್ಗೆ, ಯಾಕೆ ನೀವೆಲ್ಲ ಕಡಿಯುದು, ಅದನ್ನು ಗೆಲ್ ತೆಗೆದು ಹೋಗಿ ಅಂತ. ಅದೇ ರೀತಿ ಗೆಲ್ ಮಳೆಗಾಲದಲ್ಲಿ ಬಿದ್ರೆ ನೀವು ಕಡಿಯುದಿಲ್ಲ, ನೀವು ಇಷ್ಟರವರೆಗೆ ಎಲ್ಲಿದ್ರಿ ನಮ್ಗೆ ಬೈತಾರೆ. ಕಡಿಯೋಕ್ಕೂ ಬಿಡುದಿಲ್ಲ, ಮಳೆಗಾಲದಲ್ಲಿ ಬಿದ್ರೂ ಬೈತಾರೆ, ಕಡಿಲಿಕ್ಕೆ ಹೋದ್ರು ಬೈತಾರೆ. ಫಾರೆಸ್ಟ್ನವರು ಕೂಡ ಕಿರಿಕಿರಿ ಮಾಡ್ತಾರೆ ಕಡಿದ್ರೆ, ದೊಡ್ಡ ದೊಡ್ಡ ಗೆಲ್ಲು ಬುಡದಿಂದ ತೆಗೆಯುವ ಅಂತ ಹೇಳಿದ್ರೆ ಅದಕ್ಕೆ ಕಿರಿಕಿರಿ ಮಾಡ್ತಾರೆ. ಮಳೆಗಾಲದಲ್ಲಿ ನೀವೆಲ್ಲ ಕಡೀರಿ ಅಂತ ಹೇಳ್ತಾರೆ. ಯಾವ ತರ ನಾವು ಕೆಲಸ ಮಾಡುದು? ಮೆಸ್ಕಾಂ ಅವರನ್ನು ಎಲ್ಲ ದೂರ್ತಾರೆ, ಆ ಕಡೆ ಮರ ಕಡಿಯುದಿಲ್ಲ, ಈ ಕಡೆ ಪಬ್ಲಿಕ್ ಕೂಡ ಸಪೋರ್ಟ್ ಇಲ್ಲ, ಎಂತ ಮಾಡುದು ಹೇಳಿ?
ಓಕೆ, ನಿನ್ನೆ ಹೋದವರು 3 ಜನ.
ಹೌದು.
ನಮಸ್ತೆ, ಹೇಗಿತ್ತು ಪರಿಸ್ಥಿತಿ ನಿನ್ನೆ? ಎಷ್ಟು ಹೊತ್ತಿಗೆ ಗೊತ್ತಾಯ್ತು? ನೀವು ಅಲ್ಲಿ ತಲುಪುವಾಗ ಎಷ್ಟೊತ್ತಾಯ್ತು? ನಿಮ್ಮ ಕೆಲಸ ಮುಗಿಯುವಾಗ ಎಷ್ಟೊತ್ತಾಗಿದೆ?
ನಮಗೆ 10:45 ಆಗುವಾಗ ಫೋನ್ ಮಾಡಿದ್ರು. 11 ಗಂಟೆಗೆ ಇಲ್ಲಿಂದ ಹೋಗಿದ್ದೇವೆ.
ರಾತ್ರಿ?
ಒಂದು ರಾತ್ರಿ ಒಂದು ಅರ್ಧ ಗಂಟೆ ಕೆಲಸ ಇತ್ತು ಅಲ್ಲಿ. 20 ಅರ್ಧ ಗಂಟೆ ಕೆಲಸ ಇತ್ತು.
ಅರ್ಧ ಗಂಟೆಗೆ. ಓಕೆ,
ಹಾ, ಇವರೇ ಕೆಲಸ ಮಾಡಿದ್ದು ಮರಕ್ಕೆಲ್ಲ.
ಮರಕ್ಕೆ ಹತ್ತಿದ್ದೀರಾ?
ಇವರೇ.
ಈಗ ಅಷ್ಟು ಹೊತ್ತಿಗೆ ಮರಕ್ಕೆ ಹತ್ತಿದ್ರಿ, ಹೇಗೆ ಸರ್?
ನಾನು ಅದು ಸುಲಭದಲ್ಲಿತ್ತು, ಹಾಗೆ ಹತ್ತಿದ್ದೇನೆ, ಜಾರ್ತಾ ಇತ್ತು ಮರ ಹಾಗೆ.
ಹಗ್ಗ ಎಲ್ಲ ಬಿಸಾಡಿ ಹತ್ತಿತ್ತು, ಹಗ್ಗ ಬಿಸಾಡಿ.
ಈಗ ಅಲ್ಲಿ ಹಗ್ಗ ಎಲ್ಲ ಬಿಸಾಡಿ ಅಷ್ಟು ಹೊತ್ತಿಗೆ ನೀವು ಲೈಟ್ಸ್ ಅರೇಂಜ್ಮೆಂಟ್ ಇದನ್ನೆಲ್ಲ ಮಾಡಿಬಿಡುವ, ಕೇವಲ 3 ಜನ ಹೋಗಿ ಅದನ್ನ ಸಾಲ್ವ್ ಮಾಡಿ ಬಂದಿರಿ, ಕಷ್ಟ ಆಗುದಿಲ್ವಾ?
ಹೌದು. ನಮ್ಮ ಗಾಡಿಯಲ್ಲಿ ಲೈಟ್ ಉಂಟು ಸರ್, ಅಲ್ಲಿ ವ್ಯವಸ್ಥೆ ಉಂಟು ಗಾಡಿಯಲ್ಲಿ.
ಗಾಡಿಯಲ್ಲಿ ಏನ್ ನಿಮ್ಮ ಹೆಸರು?
ಗಾಡಿಯಲ್ಲಿ ಉಂಟು. ಪ್ರವೀಣ್ ಅಂತ.
ನಿಮ್ದು?
ಕೇಶವ್.
ನಿಮ್ದು?
ಮೋಹನ್.
ಮೋಹನ್. ಕೇಶವ್ ಅವರು ಏನ್ ಮಾಡೋದು?
ನಾನು ಮರಕ್ಕೆ ಹತ್ತಿ ಕೊಂಬೆಗಳನ್ನೆಲ್ಲ ಕಡಿತೇನೆ.
ನಿಮ್ದು ಮರಕ್ಕೆ ಹತ್ತುವ ಸ್ಪೆಷಲಿಸ್ಟ್
ಹಾ,
ಹೌದು.
ಅಲ್ವಾ?
ಹೌದೌದು.
ನಮ್ಮ ಟೀಮಲ್ಲಿ ಇವರೇ ಸ್ಪೆಷಲಿಸ್ಟ್.
ನಿಮ್ಮ ಮರಕ್ಕೆ ಹತ್ತುವ ಸ್ಪೆಷಲಿಸ್ಟ್.
ನಮ್ಮ ಟೀಮಲ್ಲಿ ಇವರೇ ಸ್ಪೆಷಲಿಸ್ಟ್ ಮರಕ್ಕೆ. ಹೌದು.
ಓಕೆ, ನಿಮಗೆ ಒಂದು ವರ್ಕಿಗೆ ಬೇಕೇ ಬೇಕು ಅಂತ ಆಗುವಂತ ವ್ಯಕ್ತಿ ಕೇಶವ.
ಕೇಶವ, ಹೌದು ಸರ್.
ಬೇಕೇ ಬೇಕು, ಅವ್ರು ಹೇಳಿದ್ರೆ ಆಗುದಿಲ್ಲ.
ಬೇಕೇ ಬೇಕು ಸರ್, ಹೌದು. ಆಗುದಿಲ್ಲ ಸರ್.
ಆಗುದಿಲ್ಲ.
ಇಲ್ಲ.
ಎಂತ ವೈರ್
ಮರದ ವಿಷಯದಲ್ಲಿ ಅವ್ರು ಬೇಕೇ ಸರ್. ಇಲ್ಲಾಂದ್ರೆ ಧನಂಜಯ್ ಅಂತ ಅವರೇ. ಯಾರಿಗೆ ಆಗದ್ರೆ ಧನಂಜಯ್ ಅವರು ಮಾತ್ರ ಮಾಡುದು.
ಅವರು ಎಲ್ಲ ಮಾಡ್ತಾರೆ, ಆಲ್ರೌಂಡ್.
ಎಲ್ಲ ಮಾಡ್ತಾರೆ, ಆಲ್ರೌಂಡರ್.
ಈಗ ಮರಕ್ಕೆ ಹತ್ತಿದ್ರಿ, ನಿನ್ನೆ ಹೋಗುವಾಗ ಸಿಚುವೇಶನ್ ಹೇಗಿತ್ತು? ಹೋಗುವಾಗ ಬೆಂಕಿ ಉಳಿತು, ನೀವು ಆಫ್ ಮಾಡಿದ್ರಾ?
ಇಲ್ಲ ಇಲ್ಲ ಸರ್, ಅದೇನಿಲ್ಲ. ಆಫ್ ಮಾಡಿದ್ವಿ.
ಆಫ್ ಮಾಡಿ. ಈಗ ಒಂದು ವೇಳೆ ಅದು ನಮಗೆ ಗೊತ್ತಾಗ್ಲಿಲ್ಲ ಅನ್ಕೊಳ್ಳಿ, ತುಂಬಾ ಹೊತ್ತು ಉರಿದ್ರೆ ಏನಾಗ್ತದೆ?
ಅಲ್ಲಿ ಹೋಗಿ ವೈರ್ ಕಟ್.
ತುಂಬಾ ಹೊತ್ತು ಉರಿದ್ರೆ, ಈಗ ಗೆಲ್ತಾಗಿ ತುಂಬಾ ಹೊತ್ತು ಉರಿತಿದ್ರೆ ವೈರ್ ಕಟ್ ಆಗುವ ಚಾನ್ಸಸ್ ಇದೆ. ವೈರ್ ಕಟ್ ಆದ ಕೂಡಲೇ ನಮ್ದು ಲೈನ್ ಏನಾಗುತ್ತೆ ಅಂದ್ರೆ ಟ್ರಿಪ್ ಆಗುತ್ತೆ, ಸಡನ್ಲಿ ಟ್ರಿಪ್ ಆಗುತ್ತೆ. ಮತ್ತೆ ಊರ್ನವರೆಲ್ಲ ತಿರ್ಸಿದ್ರೆ ನಾವು ಚಾರ್ಜ್ ಮಾಡುದಿಲ್ಲ. ಇಲ್ಲ ಅಂದ್ರೆ ನಮ್ದು ಏನಂದ್ರೆ ಮೆಸ್ಕಾಂ ಅಲ್ಲಿ ಒಂದು ನಿಯಮ ಇದೆ, ಒಂದು ಫಾಲ್ಟ್ ಆದ್ರೆ 5 ನಿಮಿಷ ಬಿಟ್ಟು ಒಂದು ಟೆಸ್ಟ್ ಚಾರ್ಜ್ ಮಾಡುವಂತದ್ದು ಒಂದು ವಿಧಾನ ಇದೆ. ಅದಕ್ಕಿಂತ ಮುಂಚೆ ಯಾರ್ದಾದ್ರು ಅದೇ 5 ನಿಮಿಷ ಯಾಕೆ ವೆಯ್ಟ್ ಮಾಡುದಂದ್ರೆ, ಅದಕ್ಕಿಂತ ಮುಂಚೆ ಯಾರಾದ್ರೂ ಕಾಲ್ ಮಾಡಿದ್ರೆ ಸಡನ್ ಆ ಲೈನ್ ಆಫ್ ಮಾಡಿ ಬಿಡ್ತೀವಿ. ಎಂತ ಸಣ್ಣದೆಲ್ಲ ಗೆಲ್ಲಿ ಬಿದ್ದ ಟ್ರಿಪ್ ಆದ್ರೆ ಕೂಡಲ ನಾವು ತುಂಬ 5 ನಿಮಿಷ ಬಿಟ್ಟು ಟೆಸ್ಟ್ ಚಾರ್ಜ್ ಚಾರ್ಜ್ ಆಗುತ್ತೆ ಅದು. ಅದು ಒಂದಲ್ಲಿ ಗೆಲ್ ತಾಗಿ ತಾಗಿ ವೈರ್ ಕಟ್ ಆದ್ರೆ ಅದಕ್ಕಿಂತ ಮುಂಚೆ ಯಾರಾದ್ರೂ ಕಾಲ್ ಬಂದ್ರೆ ನಾವು ಚಾರ್ಜ್ ಮಾಡುದಿಲ್ಲ, ಇಲ್ಲಾದ್ರೆ 5 ನಿಮಿಷದಲ್ಲಿ ಒಂದು ಚಾರ್ಜ್ ಮಾಡ್ತೇನೆ. ಹಾಗೇನಂದ್ರೆ ಈ ನಾಯಿಗಳು ದನಗಳೆಲ್ಲ ಇದ್ರೆ ಆ ವಟಾರದಲ್ಲಿದ್ರೆ ಶಾಕ್ ಹೊಡಿತದೆ ಅಂತ ಒಂದು ಇದು ಬಿಟ್ರೆ ಬೇರೆ ಏನು ಸಮಸ್ಯೆ ಇಲ್ಲ. ಲೈನ್ ಟ್ರಿಪ್ ಆಗುತ್ತೆ ಸಡನ್ ಆಗಿ ನಮ್ಮ ಲೈನ್.
ನಿಮ್ದು ಲೈನ್ ಅಂದ್ರೆ ಯಾವ್ದು?
33 kV.
33 K.
33 kV.
ಮತ್ತೆ ವೆರಿ ಡೇಂಜರಸ್ ಕೂಡ 33 kV ಅಲ್ವಾ?
33 kV dangerous ಕೂಡ 33 ಅಂದ್ರೆ ಅದು ಶಾಕ್ ಹೊಡೆದಂದ್ರೆ ಫುಲ್ ಬ್ಲಾಸ್ಟ್ ಆಗುತ್ತೆ. ಅದ್ರದ್ದು ಸೌಂಡ್ ಆ ತರ ಇರುತ್ತೆ. ಅದು ಅಂದ್ರೆ ತುಂಬಾ ಹೋದ ವರ್ಷ ಮಳೆಗಾಲದಲ್ಲಿ ಬ್ರೇಕ್ ಡೌನ್ ಎಲ್ಲ ಆಯ್ತು ಇಲ್ಲಿ ಚಾರ್ಮಾಡಿಯಲ್ಲಿ. ರಾತ್ರಿ ಹೊತ್ತೇ ಬ್ರೇಕ್ ಡೌನ್ ಕೂಡ ಮಾಡಿದ್ವಿ ನಾವು. ರಾತ್ರಿ ಹೊತ್ತು ನಮ್ದು 33 ಏನಂದ್ರೆ ಎನಿ ಟೈಮ್ ಏನೇ ಕೆಲಸ ಬಂದ್ರು ರಾತ್ರಿ ಮಾಡಿ ಕೊಡ್ಬೇಕು, ಎನಿ ಟೈಮ್. ಅದಂದ್ರೆ ನಮ್ದು ಕರೆಂಟ್ ಇಲ್ಲ ಅಂದ್ರೆ ಯಾರಿಗೂ ಕರೆಂಟೇ ಇಲ್ಲ, ಲೈನ್ ಮ್ಯಾನ್ ಗಾಡಿಗೆ ಕರೆಂಟ್ ಇಲ್ಲ, ಯಾರಿಗೂ ಕರೆಂಟ್ ಇಲ್ಲ. ಎಷ್ಟು ಹೊತ್ತು ಎಂತ ಕೆಲಸ ಆಗ್ಲಿ ರಾತ್ರಿನೇ ಮಾಡಿ ಕೊಡ್ಬೇಕು.
ರಾತ್ರಿ
ಎಂತ ಮಳೆ ನೀರ್ಲಿ ಏನಿರ್ಲಿ ರಾತ್ರಿನೇ ಮಾಡಿ ಕೊಡ್ಬೇಕು. ಮತ್ತೆ ನಾವೇನಂದ್ರೆ ಏನ್ ಕೆಲಸ ಇದ್ರು ರಾತ್ರಿ ಮಾಡಿ ಮುಗಿಸ್ತೇವೆ, ಎಂತ ಕೆಲಸ ಬರ್ಲಿ ರಾತ್ರಿ ಮಾಡಿ ಮುಗಿಸ್ತೇವೆ.
ಮದುವೆ ಆಗಿದೆ ನಿಮಗೆ?
ಇಲ್ಲ ಇಲ್ಲ, ಮದುವೆ ಆಗ್ಲಿಲ್ಲ.
ಮನೆಯಲ್ಲಿ ಯಾರಿದ್ದಾರೆ?
ನಾನು ಮತ್ತೆ ತಾಯಿ ಮತ್ತೆ ಅಣ್ಣ ಮೂವರೇ ಇರುದು.
ತಾಯಿ ಏನ್ ಹೇಳ್ತಾರೆ ಇಂಥದ್ ಕೆಲ್ಸಕ್ಕೆ?
ತಾಯಿಗೆ ತುಂಬಾ ಭಯ ಆಗುತ್ತೆ. ತಾಯಿ ಅಂದ್ರೆ ನೈಟ್ ಹೊತ್ತು ಎಲ್ಲ ನಾನಂದ್ರೆ ಈಗ ಇವರಿದ್ರೆ ನಾನು ಒಬ್ನೇ ಹೋಗ್ತೇನೆ ಲೈನಿಗೆ. ನಾನು ಬಂಟ್ವಾಳ ಸೆಕ್ಷನ್ ಅಲ್ಲಿ ಒಬ್ಬೊಬ್ನೇ ಹೋಗಿ ಕೆಲಸ ಮಾಡ್ತೀನಿ ಲೈನಿಗೆ. ಅದಕ್ಕೋಸ್ಕರ ಇವರು ಕೂಡ ನನ್ಗೆ ನಾನು ಒಬ್ನೇ ಹೋದಾಗ ಇವರು ಕಾಲಲ್ಲೇ ಮಾತಾಡ್ತಾ ಇರ್ತಾರೆ ನನ್ನ ಹತ್ರ, ಕಾಲಲ್ಲೇ ಮಾತಾಡ್ಕೊಂಡು ಲೈನ್ ಕೆಲಸ ಮಾಡ್ತೀನಿ. ಅದರಿಂದ ಹುಡುಗರು ಶಾರ್ಟೇಜ್ ಇದ್ದಾರೆ ತುಂಬಾ. ಯಾಕಂದ್ರೆ ಡಿಪಾರ್ಟ್ಮೆಂಟ್ ಇಂದ ಕೊಡುದು ನಮ್ಗೆ ಸಾಕಾಗಲ್ಲ ಹುಡುಗರು.
ಎರಡು ಬ್ಯಾಚ್ ಮಾಡಿದ್ರೆ, ಡಿವೈಡ್ ಮಾಡಿದ್ರೆ, ಆ ಕಡೆ ಈ ಕಡೆ ಅಡ್ಜಸ್ಟ್ ಮಾಡಿ ನಾವು ಕೆಲಸ ಮಾಡ್ತೀವಿ. ಕೆಲಸ ನಿಲ್ಲುವಾಗಿಲ್ಲ. ಫಾಲ್ಟ್ ಅಟೆಂಡ್ ಮಾಡ್ಲೇಬೇಕು, ಕರೆಂಟ್ ಕೊಡ್ಲೇಬೇಕು ಜನಗಳಿಗೆ ಅಲ್ಲ. ಈಗ ರಾತ್ರಿ ಹೊತ್ತು ಅಡಿಕೆ ಮರ ಬೀಳ್ತದೆ, ಅದಕ್ಕೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ತಾಯಿ ತುಂಬಾ ಬೈತಾರೆ, ಹೋಗ್ಬೇಡಿ ರಾತ್ರಿ ಹೊತ್ತು, ನಾಳೆ ಬೆಳಿಗ್ಗೆ ನೋಡ್ಬೋದಂತ. ಅವ್ರಿಗೆ ಗೊತ್ತಿಲ್ಲ ವಿಷಯ. ಪಬ್ಲಿಕ್ ಇದು ಕಾಲ್ ಎಷ್ಟು ಬರ್ತದೆ, AW JE ಅವರೆಲ್ಲ ಮಾತಾಡ್ತಿರ್ತಾರೆ. ಮನೆಯವ್ರದ್ದು ಇದ್ದೇ ಇರ್ತದೆ. ಆದ್ರೆ ನಾವೀಗ ಈ ಕೆಲಸದಲ್ಲಿ ಒಂದು 14 ವರ್ಷ ಆಯ್ತು. ನಮ್ಗೆ ಈ ಕೆಲಸದ ಮೇಲೆ ಭಾರಿ ಪ್ರೀತಿ. ಯಾಕಂದ್ರೆ ಈ ಕೆಲಸಕ್ಕೋಸ್ಕರ ಎಷ್ಟು ಎಂತೆಂತ ಕೆಲಸ ಅಂದ್ರೆ ತುಂಬಾ ದೊಡ್ಡ ದೊಡ್ಡ ಕೆಲಸ ಮಾಡಿದ್ದೀವಿ. ಇದರಲ್ಲಿ ಹಾಸನ ತನಕ ಹೋಗಿದೆ ಈ ಕೆಲಸಕ್ಕೆ ನಾವು ಈ ಕೆಲಸ ಮಾಡ್ಕೊಂಡು. ಹಾಗೆ ಒಂದು ಖುಷಿ. ಮತ್ತೆ ನಮ್ದು ಹುಡುಗರು ತುಂಬಾ ಸಪೋರ್ಟ್ ಇದ್ದಾರೆ ಈ ಕೆಲಸಕ್ಕೆ, ತುಂಬಾ ಸಪೋರ್ಟ್.
ಸರ್, ನೀವು ಮನೆಯಲ್ಲಿ ಯಾರ್ಯಾರು ಇರೋದು?
ನಾನು, ನನ್ನ ಹೆಂಡತಿ, ಮಗು.
ಹೆಂಡತಿ ನಿನ್ನೆಯ ವಿಡಿಯೋ ನೋಡಿದ್ರೆ ರಾತ್ರಿ 12 ಗಂಟೆಗೆ ನೀವು ಮರದ ಕೊಂಬೆಯಲ್ಲಿ, ತುತ್ತ ತುದಿಯಲ್ಲಿ ಮರದ ಕೊಂಬೆಯನ್ನ ಕಡಿತಾ ಇರುವಂತ ವಿಡಿಯೋ. ನಮಗೆ ಸೆಲ್ಯೂಟ್ ಅಂತ ಹೇಳ್ತೀವಿ ನಾವು, ಸಲಾಮ್ ಅಂತ ಹೇಳ್ತೀವಿ. ಆದರೆ ನೀವು ಬರದೇ ಇದ್ರೆ ಬೈತೀವಿ. ಇದು ನಮ್ಮದೇ ಅಲ್ವಾ? ಬರದಿದ್ರೆ ಬೈತೀವಿ. ನಿಮ್ಮ ಮನೆಯಲ್ಲಿ ಒಂದು ಭಯ ಅಂತ ಇರೋದಿಲ್ವಾ? ಏನ್ ಹೇಳ್ತಾರೆ?
ಹೇಳ್ತಾರೆ, ಹೋಗ್ಬೇಡ, ರಾತ್ರಿ ಎಲ್ಲ ಮರಕ್ಕೆ ಹತ್ತಬೇಡ ಅಂತ. ಎಂತ ಮಾಡುದು, ನಮ್ದು ಡ್ಯೂಟಿ ಅಲ್ಲ, ಹೋಗ್ಲೇಬೇಕು ಅದಕ್ಕೆ.
ಭಯ ಆಗಲ್ವಾ?
ಭಯ ಇಲ್ಲ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಅದು ಸಾಧಾರಣ ಒಂದು 3 ವರ್ಷ ಆಯ್ತು.
3 ವರ್ಷ ಆಯ್ತು. ನೀವು ಈ ಕೆಲಸಕ್ಕೆ ಸೇರಿದಾಗ ಮನೆಯಲ್ಲಿ ಬೇಡ, ಬೇರೆ ಏನಾದ್ರು ಮಾಡೋದು?
ಏನು ಹೇಳಿಲ್ಲ ಎಂತ ಸಹ.
ಈಗ ನಿನ್ನೆ ರಾತ್ರಿ ವಿಡಿಯೋ ನಿಮ್ಮ ಹೆಂಡತಿ ತಲುಪಿದ್ಯಾ?
ಇಲ್ಲ.
ಇಲ್ವಾ? ಈಗ ತಲುಪಿದ್ರೆ ಬೈಬೋದಾ?
ಇಲ್ಲಪ್ಪ.
ಇಲ್ವಾ? ಬೈದಿಲ್ಲ.
ಇಲ್ಲ.
ಅವರಿಗೊಂದು ಖುಷಿ ಇದೆ,
ಹಾ, ಖುಷಿ ಇದೆ.
ನನ್ನ ಗಂಡ ಇಡೀ ಊರಿಗೆ ಕರೆಂಟ್ ಕೊಡ್ತಾರೆ ಅಂತ.
ಅದೌದು.
ಅದೌದಲ್ಲ? ಸರ್, ನಿಮ್ಮ ಮನೇಲಿ ಯಾರು?
ನಾನು, ಹೆಂಡತಿ, ತಾಯಿ, ಒಂದು ಮಗು.
ಓಕೆ, ಏನ್ ಹೇಳ್ತಾರೆ?
ಹೇಳ್ತಾರೆ ಬೇಡ ಅಂತ, ಬಿಡ್ರಿ ಕೆಲಸ ಬಿಡಿ ಅಂತ. ಎಂತ ಮಾಡುದು, ನಾವು ಇಲ್ಲದ್ರಲ್ಲಿ ಇದ್ದದ್ದು ಸರ್. ಹಾಗೆ ಇಲ್ಲಿ ಇದ್ದದಲ್ಲ ಕೆಲಸ ಮಾಡ್ತಾ ಹಾಗೆ.
ಯಾರ್ದು ಒತ್ತಾಯ ಕೆಲಸ ಬಿಡು ಅಂತ?
ಹೆಂಡತಿದು.
ನಿನ್ನೆಯ ವಿಡಿಯೋ ನೋಡಿದ್ರೆ ಹೆಂಡತಿ ಏನ್ ಹೇಳ್ಬೋದು, ತಾಯಿ ಏನ್ ಹೇಳ್ಬೋದು?
ಅವರಿಗೆ ಅಭ್ಯಾಸ ಆಗಿದೆ ಸರ್. ನಾವು ಫಸ್ಟ್ ಟೈಮ್ ಅಲ್ಲ ಇಂಥದ್ದು ಕೆಲಸ ತುಂಬ ಮಾಡಿದೆ, ಹಾಗೆ ಅಭ್ಯಾಸ ಉಂಟು ಸರ್.
ಅಭ್ಯಾಸ.
ಎಂತ ಒಮ್ಮೆ ಬೈತಾರೆ ಅಷ್ಟೇ, ಏನು ಮಾಡುದಿಲ್ಲ.
ರಾತ್ರಿ ಕಾಲ್ ಬರ್ತದೆ 12 ಗಂಟೆ 10 ಗಂಟೆಗೆ, ಅಷ್ಟೊತ್ತಿಗೆ ಏನ್ ಅನ್ಸುತ್ತೆ ಸತ್ಯ ಹೇಳಿ?
ಕಿರಿಕಿರಿ ಆಗ್ತದೆ, ಅದೇಂತ ಮಾಡುದು ನಾವು, ಅದೇ ಮಾಡ್ಬೇಕಲ್ಲ ಸರ್ ಕೆಲಸ, ಅದೇ ಅಲ್ಲ ನಮ್ದು.
ಮನೆಯಲ್ಲಿ ಇರುವುದು?
ಮನೆ ಬಂಟ್ವಾಳ ಸರ್.
ಬಂಟ್ವಾಳದಲ್ಲಿ ಇರ್ತೀರಿ ಮನೆಯಲ್ಲಿ. ಏಕಾಏಕಿ ರಾತ್ರಿ ಜೋರು ಮಳೆ, ಕಾಲ್ ಬರುತ್ತೆ, ಮನೆಯಿಂದ ಹೊರಡಬೇಕು. ಹೆಂಡತಿ, ಮಗು, ತಾಯಿ ಮತ್ತು ನೀವು. ನಿಮ್ಮನ್ನ ಇಲ್ಲಿಯ ದೇಶದ ಒಳಗಿನ ಅಥವಾ ನಮ್ಮ ತಾಲೂಕಿನ ಸೈನಿಕರು ಅಂತ ಕರೆದು ತಪ್ಪಾಗ್ಲಿಕ್ಕಿಲ್ಲ. ನೀವೊಂದು ಸೇವೆಯನ್ನೇ ಮಾಡ್ತಾ ಇರುವಂಥದ್ದು. ಅದರಿಂದ ಇಂಥ ಸೇವೆಗೆ ಹೊರಡ್ತೀರಿ ರಾತ್ರಿ ರಾತ್ರಿ ಸೈಯಡಿಯಲ್ಲ ಬಲ್ಪು ಅಂತ ಎಷ್ಟೋ ಸಲ ಮನಸ್ಸಿಗೆ ಅನ್ಸಿರ್ಬೋದು. ಏನ್ ಹೇಳ್ತೀರಿ ಆಗ ನಿಮಗೆ ಏನ್ ಅನ್ಸುತ್ತೆ?
ಅಲ್ವಾ? ಹೇಳಿ. ಅಲ್ಲ, ನಿಮ್ಮ ಮನದ ಭಾವನೆ.
ಅನಿಸ್ಲಿಕ್ಕೆ ಏನಿಲ್ಲ ಸರ್, ಬರ್ಬೇಕಲ್ಲ, ಕೆಲಸ ಮಾಡ್ಬೇಕಲ್ಲ, ಹಾಗೆ ಅಷ್ಟೇ ಸರ್.
ಮರಕ್ಕೆ ಹತ್ತುವಾಗ ಮಗುವಿನ ಯೋಚನೆ ಆಗ್ತದಾ?
ಆಗ್ತದೆ, ಆಗ್ತದೆ. ಮಗು ಇದೆ ಆಕ್ಷನ್ ಆಗ್ತದೆ, ಮತ್ತೆ ಹೆಂಡ್ತಿದು ಎಲ್ಲ ಒಮ್ಮೊಮ್ಮೆ ಆಗ್ತದೆ. ಎಂತ ಮಾಡುದು, ನಮ್ದು ಡ್ಯೂಟಿ ನಾವು ಮಾಡ್ಬೇಕಲ್ಲ ಸರ್. ಅದಕ್ಕೆ ನಾವು ಅದನ್ನೆಲ್ಲ ಬಿಟ್ಟು ಹತ್ತೇವೆ, ದೇವರಿದ್ದಾರೆ ಅಂತ.
ಅದನ್ನೆಲ್ಲ ದೇವರಿದ್ದಾರೆ. ನಿಮಗೆ
ಅಷ್ಟೇ ಸರ್, ದೇವರಿದ್ದಾರೆ ಅಂತ ಮಾಡೋದು ಕೆಲಸ ಅಷ್ಟೇ.
ಯೋಚನೆ ಆಗ್ತದೆ?
ಆಗ್ತದೆ.
ಯಾರ್ದು ಯೋಚನೆ?
ಎಲ್ಲ ಮನೆಯವರೆಲ್ಲ ಯೋಚನೆ ಆಗ್ತದೆ ಸರ್.
ಮಗು ಎಷ್ಟು ವರ್ಷ?
2 ವರ್ಷ.
2 ವರ್ಷ. ಯೋಚನೆ ಆಗ್ತದೆ ಜಾಸ್ತಿ ಆಗ್ತದೆ.
ಆಗ್ತದೆ. ಹಾ.
ಓಕೆ, ನಮಸ್ತೆ. ನಿಮ್ಮನ್ನು ಮಾತಾಡಿಸಿರ್ಲಿಲ್ಲ. ಏನು ಹೆಸರು?
ಮೋಹನ್.
ಏನು ನಿಮಗೆ, ನೀವು ಮದುವೆ ಆಗಿದೆಯಾ?
ಇಲ್ಲ ಸರ್.
ಮದುವೆ ಆಗಿಲ್ಲ. ಈ ಕೆಲಸದ ಬಗ್ಗೆ ನಿಮ್ಮ ಮನೇಲಿ ಯಾರೆಲ್ಲ ಇರೋದು?
ನಾನು, ತಂದೆ, ಅಣ್ಣ, ಚಿಕ್ಕಪ್ಪ, ಚಿಕ್ಕಮ್ಮ, ಮಕ್ಕಳು.
ಅಣ್ಣ, ಮಕ್ಕಳು ಏನ್ ಹೇಳ್ತಾರೆ?
ಬೇಡ ಅಂತ ಹೇಳ್ತಾರೆ ಕೆಲಸ, ಯಾಕೆ ಇದು ರಾತ್ರಿ ಹೊತ್ತೆಲ್ಲ ಹೋಗ್ಬೇಕು.
ನಿಮ್ಮ ಟೀಮ್ ಜೊತೆಗೆ ಹೋಗೋದು ಅದೊಂದು ಖುಷಿ ಇದೆ. ಅದ್ರ ಜೊತೆಗೆ ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡುವಂಥದ್ದು ಮತ್ತು ನಮ್ಮ ಸಮಾಜಕ್ಕೆ ಬೆಳಕು ನೀಡುವಂತ ಕೆಲಸ ಅಂತ ಅಲ್ವಾ?
ಹೌದು.
ನಿನ್ನೆಯ ಘಟನೆ ಏನ್ ಹೇಳ್ತೀರಿ? ನೈಟ್ ಹೋದಾಗ
ತುಂಬಾ ಕಷ್ಟಕರವಾಗಿತ್ತು ಅಲ್ಲಿ ಸ್ವಲ್ಪ ಕೆಲಸ ಮಾಡುವಾಗ ಈಗ. ಮತ್ತೆ ಹಗ್ಗ ಬಿಸಾಡಿ ಎಲ್ಲ ಅವರು ಹೋದ್ರು ಮರಕ್ಕೆ.
ಮರಕ್ಕೆ ಹೋಗಿ.
ಮತ್ತೆ ಕಡಿದೆಲ್ಲ ಆಗಿ ಬಂದದ್ದು.
ನಿಮ್ಮ ಹತ್ರ ಒಂದು ಪ್ರಶ್ನೆ, ಅವ್ರು ಮರಕ್ಕೆ ಹೋಗುವಾಗ ನಿಮ್ಗೆ ಎಷ್ಟು ಭಯ ಆಗ್ತಾ ಇರ್ತದೆ?
ತುಂಬಾ ಭಯ ಆಗುತ್ತೆ, ಜಾಗ್ರತೆ ಹಾಗೆ ಹೀಗೆ ಹೇಳ್ತೇವೆ.
ಕೆಲವು ಸಲ ಭಾರಿ ಕಷ್ಟ ಆದಾಗ ಬಿಟ್ಟು ಬರುವ ಅಂತ ಅನ್ಸೋದಿಲ್ವ?
ಆಗುತ್ತೆ. ನಂಗೆ ಆಗದ ಕೆಲಸ ಇವರು ಮಾಡ್ತಾರೆ, ಅವರಿಗೆ ಆಗದ ಕೆಲಸ ಅವ್ರು ಮಾಡ್ತಾರೆ.
Team work ಅಲ್ವಾ?
ಹ್ಮ್, ಹೌದು. ನಂಗೆ ಆಗುದಿಲ್ಲ ಅಂದ್ರೆ ಇವರು ಬರ್ತಾರೆ ಮೇಲ್ಗಡೆ. ಅವರಿಗೆ ಆಗುದು ಕಷ್ಟ ಆಗಲ್ ಅವ್ರು ಬರ್ತಾರೆ ಧನಂಜಯ.
ನಮ್ಗೆ
ಅವರಿಗೆ ಆಗದ ಕೆಲಸ ಇಲ್ಲ.
ಅವ್ರಿಗೆ ಆಗೋದಿಲ್ಲ, ಅವ್ರ
ಇಲ್ಲ, ಈ ಕಡೆಯಿಂದ ಆ ಕಡೆ ಹೋಗ್ತಾರೆ ಟವರ್ ಅಲ್ಲಿ ನಡ್ಕೊಂಡು ವೈರಲ್ಲಿ ಎಲ್ಲ.
ವಯರ್.
ಹಾ.
ನೀವು ಎಷ್ಟು ವರ್ಷ ಆಯ್ತು ಮಾಡ್ತಾ?
ನಾನೊಂದು 4-5 ವರ್ಷ.
4-5 ವರ್ಷ. ಹೇಗೆ ಹೇಗೆ ಆಗ್ತದೆ?
ಸ್ಟಾರ್ಟಿಂಗ್ ಮಾಡುವಾಗ ತುಂಬಾ ಕಷ್ಟಕರವಾಗಿತ್ತು, ಈಗ ಅಲ್ಲಿಂದ ಅಲ್ಲಿಗೆ ಆಗುತ್ತೆ, ಸುಲಭ ಆಗುತ್ತೆ ಈಗ. ಸ್ವಲ್ಪ ಕೆಲಸ ಮಾಡುವಾಗ ಅದೆಲ್ಲ ಲೈಟಿಂಗ್ ಎಲ್ಲ ಬರುತ್ತೆ, ಕೆಲಸ ಮಾಡುವಾಗೆಲ್ಲ ಲೈಟಿಂಗ್ ಹೊಡೆಯುತ್ತೆ ಮೇಲೆ, ಇಂಡಕ್ಷನ್ ಎಲ್ಲ ಮೇಲೆ ಲೋಡ್ ಐತೆ, ಸ್ವಲ್ಪ ಬೇಜಾರಾಗುತ್ತೆ ಆಗ.
ಓಕೆ, ನಿಮಗೆ ಯಾವತ್ತಾದ್ರೂ ಅಂಥದ್ದು ಏನಾದ್ರೂ ಆದ್ದುಂಟಾ?
ಹಾಗೆ ಸರ್, ಲೈಟಿಂಗ್ ಬರ್ತದೆ ಲೈನಲ್ಲಿ ಅಷ್ಟೇ.
ಏನಾಗಿದೆ? ಬಂದಾಗ
ಬಂದಾಗ ಗ್ಲೌಸ್ ಎಲ್ಲ ಇಲ್ಲಾದ್ರೆ ಹೊಡಿತದೆ ಸರ್.
ಹೊಡಿತದೆ.
ಹಾ.
ಇದೆ?
ಹೌದು ಸರ್, ತುಂಬ ಸಲ ಆಗಿದೆ ಲೈನ್ ಆಫ್ ಮಾಡಿ.
ಸ್ವಲ್ಪ ಜೋರಾಗಿ ಹೇಳಿ.
ಹಾ, ಇಲ್ಲ, ಜಾಗ ಆ ಥರ ಏನಾಗಿಲ್ಲ, ಲೈಟಿಂಗ್ ಮಾತ್ರ ಜಸ್ಟ್ ಅಷ್ಟೇ.
ಲೈಟಿಂಗ್ ಮಾಡಿ.
ಹಾ.
ನಿಮಗೆ?
ನಮಗೆ ಸಹ ಮೊನ್ನೆ ಆಗಿದೆ.
ಹ?
ಹಾ, ಸ್ವಲ್ಪ ಲೈಟಿಂಗ್ಸ್ ಆಗಿದೆ.
ಏನಾಗಿದೆ? ಅದು ಆದ ಹೊತ್ತು ಹೇಗಿರ್ಬೋದು ನಿಮ್ಮ ಮನೆ ಪರಿಸ್ಥಿತಿ?
ಎಂತ ಮಾಡುದು, ಏನಾಗಲ್ಲ ಅಂತ ಕಡಿಯುದೆ ಮತ್ತೆ.
ಏನಾಗಲ್ಲ ಅಂತ.
ಹ್ಮ್.
ಸರ್, ನೀವು ಇಡೀ ನಿಮ್ಮ ಟೀಮನ್ನ, ಇಡೀ ನಿಮ್ಮ ಹುಡುಗರನ್ನ ನಂಬ್ಕೊಂಡಿದ್ದೀರಿ.
ಅದ್ರ ಬಗ್ಗೆ ಹೌದು ಸರ್, ಯಾಕಂದ್ರೆ ನನಗೆ ಅವರೇ ಜೀವನ. ಯಾಕಂದ್ರೆ ನನಗೆ ಬೇಸರ ಆಗುತ್ತೆ. ನಾವೀಗ ಕಾಂಟ್ರಾಕ್ಟ್ ಬೇಸ್ ಅಲ್ಲಿ ವರ್ಕ್ ಮಾಡ್ತಿದ್ದೀವಿ, ಡಿಪಾರ್ಟ್ಮೆಂಟ್ ಇಂದ ಯಾವುದೇ ಸವಲತ್ತಿಲ್ಲ ನಮ್ಗೆ. ಏನ್ ಹೆಚ್ಚು ಕಮ್ಮಿ ಆದ್ರೂ ಡಿಪಾರ್ಟ್ಮೆಂಟ್ ಇಂದ ಯಾವುದೇ ಸವಲತ್ತಿಲ್ಲ. ಆದ್ರೆ ನಾನು ಒಂದು ಘಟನೆ ಹೇಳ್ತೀನಿ. ಒಂದು ದಿವಸ ಟವರ್ ಇದು ವರ್ಕ್, ದೊಡ್ಡ ಲೈನ್ ಇದು ವರ್ಕ್. ಯಾಕಂದ್ರೆ ನಾನು ಅವರಿಗೆ ಆಗದ ಕೆಲಸ ಮಾತ್ರ ನಾನು ಮಾಡೋದು, ಅವರಿಗೆ ಆಗುದೇ ಇಲ್ಲ ಅಂತ ಆ ಕೆಲಸ ನಾನು ಮಾಡಿ ತೋರಿಸ್ತೇನೆ ಅವರಿಗೆ. ಅವರ ಹತ್ರ ಹೆಚ್ಚಾಗಿ ಅವ್ರ ಪ್ರವೀಣ್ ಅವರು ನಂದೊಂದು ದೇವರು ಅಂತ ಹೇಳ್ಬೋದು. ಯಾಕಂದ್ರೆ ಈ ಲೈನಲ್ಲಿ ಪ್ರವೀಣ್ ಅವ್ರು ನಂದೊಂದು ದೇವರು ಅಂತ ಹೇಳ್ಬೋದು. ಎಲ್ಲಾ ಕೆಲಸಕ್ಕೂ ನಾನು ಅವರಿಗೆ ಫೋನ್ ಮಾಡುದು. ಈಗ Belthangady ಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಏನ್ ಗೊತ್ತಾ, ಒಂದು ದಿವಸ ಟವರ್ ಅಲ್ಲಿ ವರ್ಕ್ ಮಾಡುವಾಗ ಅವರಿಗೆ ಒಂದು ಶಾಕ್ ಹೊಡಿತು, ಅಂದ್ರೆ ಲೈಟಿಂಗ್ ಬರ್ತಾ ಇತ್ತು. ಶಾಕ್ ಹೊಡೆದ ಕೂಡಲೇ ಕಿರುಚಿದ್ರು ಹಾ ಅಂತ ಒಂದು. ನನಗೆ ಅಂದ್ರೆ ಸತ್ಯಗೆ ಎದೆಗೆ ಹೊಡೆದಾಗೆ ಆಯ್ತು ಪಾಪ. ಯಾಕಂದ್ರೆ ತುಂಬಾ ಬೇಸರ ಆಯ್ತು. ನಾನು ಆವಾಗ ನನಗೆ ಬೇಸರ ಆಯ್ತು, ಕರೆಂಟ್ ಮೇಲೆ ಸಿಟ್ಟು ಬಂತು ನನಗೆ. ನಮ್ಮ ಹುಡುಗರಿಗೆ ಏನಾದ್ರೂ ರಪ್ಪ ಸಿಟ್ಟು ಬರುದು, ನನ್ನ ಹುಡುಗರಿಗೆ ಯಾರು ಏನು ಹೇಳ್ಬಾರ್ದು, ಏನ್ ಮಾತಾಡ್ಬಾರ್ದು. ನನಗೆ ಅವರೇ ದೇವರು. ನಾವು ಕೆಲಸ ಎಲ್ಲ ಮಾಡಿಕೊಡ್ತೀವಿ. ನನಗೆ ಸಿಟ್ಟು ಬಂತು, ಇಳೀರ ಅಂತ ಹೇಳಿದೆ. ನಾನೇ ಹೋಗಿ ನೇತಾಡ್ಕೊಂಡು, ಯಾವ್ದು ಬೆಲ್ಟ್ ಅಲ್ಲಿ ನೇತಾಡ್ಕೊಂಡು ಜಂಪ್ ಕೊಟ್ಟು, ಗ್ಲೌಸ್ ಕೂಡ ಹಾಕ್ಲಿಲ್ಲ, ಏನಾದ್ರೂ ಆಗ್ಲಿ ನನಗೆ ಆಗ್ಲಿ ಅಂತ ಗ್ಲೌಸ್ ಕೂಡ ಎಸೆದು ಹಗ್ಗದಲ್ಲಿ ನೇತಾಡ್ಕೊಂಡು ಜಂಪ್ ಕೊಟ್ಟಿಲ್ಲ. ನನಗೆ ಅಷ್ಟು ಬೇಸರ ಆಯ್ತು. ಯಾಕಂದ್ರೆ ತುಂಬಾ ಲೈಟಿಂಗ್ ಬರುತ್ತೆ. ಮನೆಯಲ್ಲಿ ಎಷ್ಟು ಕರೆಂಟ್ ಇದೆ, ಮನೆದು ಕರೆಂಟ್ ಬರುತ್ತಲ್ಲ, ನಮ್ದು ಲೈನ್ ಆಫ್ ಮಾಡಿದ್ರು ಕೂಡ ಲೈಟಿಂಗ್ ಬಂದ್ರೆ ಅಷ್ಟೇ ಕರೆಂಟ್ ಹೊಡಿತದೆ ಒಮ್ಮೆ ಶಾಕ್ ಹೊಡಿವಾಗ. ಅದು ಯಾರಿಗೆ ಗೊತ್ತಿಲ್ಲ ಹೆಚ್ಚಿನವರಿಗೆ. ಅವ್ರು ಹೇಳ್ತಾರೆ ಅವ್ರದ್ದೆಂತ ಮಾರ್ರೆ ಯಾವಾಗಿದ್ದು ಅಂತ. ಗ್ಲೌಸ್ ಎಲ್ಲ ಗ್ಲೌಸ್ ಹಾಕಿ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ಸರ್. ಈಗ ಡಿಪಾರ್ಟ್ಮೆಂಟ್ ಅವರು ಸೇಫ್ಟಿ ಯೂಸ್ ಮಾಡ್ಲಿಕ್ಕೆ ಹೇಳ್ತಾರೆ, ಗ್ಲೌಸ್ ಹಾಕಿ ಬೈಂಡಿಂಗ್ ಹೊಡಿಲಿಕ್ಕೆ ವರ್ಕ್ ಮಾಡ್ಲಿಕ್ಕೆ ಆಗುದೇ ಇಲ್ಲ. ಎಷ್ಟು ಸೇಫ್ಟಿ ಯೂಸ್ ಮಾಡಿದ್ರು ಗ್ಲೌಸ್ ಹಾಕಿ ವರ್ಕ್ ಮಾಡುದು ಅದು ನಮ್ ಅವ್ರ ಅದ್ರ ಕಷ್ಟ ನಮಗೆ. ನಮ್ ತರನೇ ಕೆಲವು ಕಡೆ ಬ್ಯಾಚ್ ಇದೆ ಸರ್. 33 K ಅವರು ಅಂದ್ರೆ Belthangady, ಮಂಗಳೂರು ಮತ್ತೆ ಸುಳ್ಯ ಎಲ್ಲ ಕಡೆ ಬ್ಯಾಚ್ ಇದೆ. ಆದ್ರೆ ಡಿಪಾರ್ಟ್ಮೆಂಟ್ ಇಂದ ಯಾವುದೇ ಸವಲತ್ತು ನಮ್ಗೆ ಸಿಗುದಿಲ್ಲ. ನಮ್ದು ಎಲ್ಲರಿಗಿಂತ ದೊಡ್ಡ ಲೈನ್ ನಮ್ಗೆ ಇರೋದು ಕಾಂಟ್ರಾಕ್ಟ್ ಬೇಸ್ ಅಲ್ಲಿ. ನಾನು ಡಿಪಾರ್ಟ್ಮೆಂಟ್ ಹತ್ರ ಒಂದೇ ಕೇಳ್ತದೆ, ನಮ್ ತರ ಕೆಲಸ ಮಾಡೋರಿಗೆ ಏನಾದ್ರೂ ಡಿಪಾರ್ಟ್ಮೆಂಟ್ ಇಂದ ಏನಾದ್ರೂ ಒಂದು ಸವಲತ್ತು ಮಾಡಿಕೊಡಿ, ಏನಾದ್ರೂ ವ್ಯವಸ್ಥೆ ಮಾಡಿಕೊಡಿ. ಯಾಕಂದ್ರೆ ಅದನ್ನೇ ನಂಬ್ಕೊಂಡು ದುಡಿತಾ ಇದ್ದಾರೆ. ಅವ್ರಿಗೆ ಏನು ಹೆಚ್ಚು ಕಮ್ಮಿ ಆದ್ರೂ ಯಾರು ಇಲ್ಲ ಸರ್, ನಮಗೆ ಯಾರಿಲ್ಲ. ನಿಜವಾಗ್ಲೂ ಕೇಳಿದ್ರೆ ಯಾರು ಇಲ್ಲ. ಇವತ್ತು ಹೊಗಳ್ತಾರೆ, ನಾಲ್ಕು ಜನ ಹೊಗಳ್ತಾರೆ, ಧನಂಜಯ್ ಪ್ರವೀಣ್ ಅಂತ ಹೊಗಳ್ತಾರೆ. AW ಅವರು ಅವರಿದ್ರೆ ಬನ್ನಿ ಸರ್ ಒಮ್ಮೆ ಮಾಡಿಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾರೆ. ನಾಳ್ದು ನಮ್ಗೆ ಏನಾದ್ರೂ ಯಾರು ಬರಲ್ಲ ಸರ್. ನಮ್ಮ ಹುಡುಗರಿಗೆ ನಾವೇ ನೋಡ್ಕೋಬೇಕು. ನನಗೆ ನಾನು ಒಂದೇ ವಿನಂತಿ ಡಿಪಾರ್ಟ್ಮೆಂಟ್ ಅವ್ರ, ನಮ್ಮ 33 ಅವರು ಅಲ್ಲ ಕಾಂಟ್ರಾಕ್ಟ್ ಬೇಸಲ್ಲಿ ಯಾರೆಲ್ಲ ಇದ್ದಾರೆ ಅವರಿಗೆ ಡಿಪಾರ್ಟ್ಮೆಂಟ್ ಏನಾದ್ರೂ ಒಂದು ವ್ಯವಸ್ಥೆ ಮಾಡಿಕೊಡಿ ಸರ್, ಅಷ್ಟೇ ನಂದು ವಿನಂತಿ.
ಪ್ರವೀಣ್ ಅವ್ರು ಹೇಳಿದ್ರು, ನೀವು ಅವರನ್ನ ಹೇಳ್ತೀರಿ ಆಲ್ರೌಂಡರ್ ಅಂತ, ನಿಮ್ಮನ್ನು ದೇವರು ಅಂತ ಕರೀತಾರೆ.
ಹೌದು ಸರ್, ನಾವು ತುಂಬ ವರ್ಷ ಆಯಿತು ಒಟ್ಟಿಗೆ ಕೆಲಸ ಮಾಡಿ. ಸ್ಟಾರ್ಟಿಂಗಿಂದ ಒಂದು 10 ವರ್ಷ ಆಯಿತು ಒಟ್ಟಿಗೆ ಆಗಿ. ಆಗ ಆಗದಿಂದ ಒಟ್ಟಿಗೆ ಕೆಲಸ ಮಾಡುದು. ಆಗ ಎಲ್ಲದಕ್ಕೂ ನಾನು ಅಥವಾ ಅವರ ಇಬ್ಬರೇ ಹಾಗೆ ಅಷ್ಟೇ.
ಒಂದ್ಸಲ ಶಾಕ್ ಹೊಡಿತು, ನೀವು ಕಿರ್ಚಾಡಿದ್ರಿ, ಅವರು ಬೇಜಾರಾದ್ರು, ನೊಂದ್ಕೊಂಡ್ರು, ನಮ್ಮ ಹುಡುಗರಿಗೆ ಏನಾದ್ರೂ ಆಗತ್ತಾ ಅಂತ ಭಯಪಟ್ರು. ಅವತ್ತೇನಾಗಿದೆ?
ಅದಷ್ಟು ಪ್ರೀತಿ ಸರ್ ಎಲ್ಲರ, ನಾನಂತಲ್ಲ, ಎಲ್ಲ ಯಾರಿದ್ರು ಕೂಡ ಅಷ್ಟೇ ಅವರು ಸರ್.
ಅಲ್ಲ, ಅವತ್ತೇನು?
ಅವತ್ತು ಲೈಟಿಂಗ್ ಸರ್ ಅಷ್ಟೇ.
ಲೈಟಿಂಗ್ ಅಷ್ಟೇ.
ಅಷ್ಟೇ ಅಷ್ಟೇ.
ನೋಡಿ, ಅವರಿಗೆ ಲೈಟಿಂಗ್ಸ್ ಅಷ್ಟೇ. ಬಹಳ ವಿಶೇಷವಾಗಿ ಕಣ್ಣಲ್ಲಿ ನೀರಿದೆ, ಮನೆಯ ಯೋಚನೆ ಇದೆ, ಫ್ಯಾಮಿಲಿ ಇದೆ, ಹತ್ತುವಾಗ ಹೆಂಡತಿ ಮಕ್ಕಳ ಯೋಚನೆ ಆಗ್ತದೆ, ತಾಯಿ, ಅಣ್ಣ, ಅಮ್ಮ, ಅಪ್ಪ ಅವ್ರದ್ದು ಯೋಚನೆ ಆಗ್ತದೆ. ಎಲ್ಲರೂ ಕೂಡ ಮನೆಯಲ್ಲಿ ಆರಾಮ್ ಮಲಗಿದ್ದಾರೆ ರಾತ್ರಿ 12 ಗಂಟೆಗೆ. ಆದ್ರೆ ಇವರ ಮನೆಯಲ್ಲಿ ಮಲಗಿದ್ದಾರೆ, ಕಣ್ಣಿಗೆ ನಿದ್ದೆ ಹತ್ತಿಲ್ಲ. ಎಲ್ಲಿದ್ದಾನೋ ಗಂಡ, ಎಲ್ಲಿದ್ದಾನೋ ಮಗ, ಯಾವ ಕಂಬದಲ್ಲಿದ್ದಾನೋ, ಎಲ್ಲ ಆಗಿದ್ಯೋ, ಏನಾಗಿದ್ಯೋ, ಯಾವ ಮರ ಜಾರ್ತಾ ಇದೆಯೋ ಅನ್ನುವಂತಹ ನೋವಲ್ಲಿ, ಅನ್ನುವಂತಹ ಆತಂಕದಲ್ಲಿ ಪ್ರತಿನಿತ್ಯವೂ ಯಾವ ರೀತಿ ಗಡಿ ಕಾಯುವ ಸೈನಿಕನ ಮನೆಯಲ್ಲಿ ಸೈನಿಕನ ಹೆಂಡತಿ ಮಕ್ಕಳು, ತಾಯಿ, ತಂದೆ ತಾಯಿಗಳಿರ್ತಾರೋ ಅದೇ ರೀತಿ ಈ ಪವರ್ ಮ್ಯಾನ್ಗಳ ಮನೆಯಲ್ಲೂ ಕೂಡ ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ ಪ್ರತಿಕ್ಷಣ ಭಯಪಡ್ತಾರೆ. ಮೇಜರ್ ಆಗಿ ಮಳೆಗಾಲದಲ್ಲಿ, ಬೇಸಿಗೆಯಲ್ಲಿ ಒಂದು ರೀತಿಯ ವಾತಾವರಣ ಇದ್ರೆ ಮಳೆಗಾಲದಲ್ಲಿ ಇಂತಹ ಟೈಮ್ನಲ್ಲೂ ಕಾನರ್ಪದ ಸಮಸ್ಯೆಯನ್ನು ಬಗೆಹರಿಸಿದಂತಹ ಈ ನಾಲ್ವರಿಗೆ ಸುದ್ದಿಯ ಕಡೆಯಿಂದ ಸೆಲ್ಯೂಟ್ ಅನ್ನ ಹೇಳ್ತಾ ನಿಮ್ಮನ್ನ ಮಾತನಾಡಿಸಿದಂತಹ ಉದ್ದೇಶ ಇದೇ ಕಾರಣಕ್ಕೆ. ಪವರ್ ಮ್ಯಾನ್ಗಳು ಅಂತಂದಾಗ ಕರೆಂಟ್ ಹೋಯ್ತು, ಏನೋ ಒಂದು ಅವಘಡ ಆಯ್ತು, ಈ ಸಂದರ್ಭದಲ್ಲಿ 100% ಮೆಸ್ಕಾಮಿಗೆ ಬೈದೇ ಬೈಯುತ್ತೇವೆ. ಯಾಕೆ ಅಂತಂದ್ರೆ ಶಿಬಾಜೆಯ ಘಟನೆಯನ್ನು ತೆಗೆದುಕೊಂಡ್ರೆ ಮೆಸ್ಕಾಮಿನವರಿಗೆ ಬಹಳಷ್ಟು ಬಾರಿ ಮನವಿ ಮಾಡಿದ್ರಂತೆ, ಆದ್ರೆ ಅಲ್ಲಿ ಕ್ರಮ ಕೈಗೊಳ್ಳಿಲ್ಲ ಅಂತೆ. ಅದು ಇವರ ಪ್ರಾಬ್ಲಮ್ ಅಲ್ಲಲ್ಲ, ಅದನ್ನ ಡಿಪಾರ್ಟ್ಮೆಂಟ್ ಮಾಡ್ಬೇಕು. ಆದ್ರೆ ಇಂತಹ ವ್ಯಕ್ತಿಗಳನ್ನ ಗುರುತಿಸ್ಬೇಕು ನಾವು. ಆ ರಾತ್ರಿ ನಮ್ಮ ನಿಮ್ಮಂತೆ ಎಲ್ಲರಂತೆ ಅವರಿಗೂ ಫ್ಯಾಮಿಲಿ ಇದೆ, ಅವರಿಗೂ ಮಕ್ಕಳಿದೆ, ಅವರಿಗೂ ಹೆಂಡತಿದ್ದಾರೆ, ಅವರಿಗೂ ಅಪ್ಪ ಅಮ್ಮ ಇದ್ದಾರೆ. ಅವರನ್ನೆಲ್ಲ ಬಿಟ್ಟು ಹೊಟ್ಟೆಯ ಹಸಿವಿಗೋಸ್ಕರ ಒಂದು ತಿಂಗಳಲ್ಲಿ ಬರುವಂತ ಒಂದಷ್ಟು ಆದಾಯಕ್ಕೋಸ್ಕರ ದುಡಿಯುವಂತ ವ್ಯಕ್ತಿಗಳು ಅವರು ತಮ್ಮ ಪ್ರಾಣವನ್ನ ಒತ್ತೆ ಇಟ್ಟು ದುಡಿತಾ ಇದ್ದಾರೆ. ಕಾನರ್ಪದ ಒಂದು ಘಟನೆಯನ್ನ ನಿಮಗೆ ಪರಿಚಯ ಮಾಡ್ತಾ, ಆ ಘಟನೆ ಏನಾಯ್ತು ಅಂತ ಹೇಳ್ತಾ, ಇಂತಹ ಪವರ್ ಮ್ಯಾನ್ಗಳಿಗೆ ಸೆಲ್ಯೂಟ್ ಅನ್ನ ಹೇಳ್ತಾ, ನಿಮ್ಮ ಕೆಲಸ ಹೀಗೆ ಸಾಗ್ಲಿ, ರಾತ್ರಿ ಹೊತ್ತಲ್ಲಿ ಜಾಸ್ತಿ ಕಂಪ್ಲೇಂಟ್ ಬರದಿರ್ಲಿ ಮತ್ತು ಬದುಕು ಸೇಫ್ ಆಗಿರ್ಲಿ. ನೀವು ಯಾವತ್ತೂ ಕೂಡ ನಿಮ್ಮ ಸೇಫ್ಟಿಯನ್ನ ಮರಿಬೇಡಿ ಅಂತ ಹೇಳ್ತಾ, ನಿಮ್ಮ ಹುಡುಗರಿಗೆ ಸರ್ಕಾರದ ಕಡೆಯಿಂದ ಏನ್ ಸಿಗಬೇಕು, ನಿಮಗೇನ್ ಸಿಗ್ಬೇಕು, ಅದು ಸಿಗುವಂತಾಗ್ಲಿ. ಸರ್ಕಾರ ದಯವಿಟ್ಟು ಜನಪ್ರತಿನಿಧಿಗಳು, ಶಾಸಕರು, ಸಂಸದರು, ಸರ್ಕಾರ, ಮೆಸ್ಕಾಂ ಇಲಾಖೆ ಇಂತಹ ಹುಡುಗರನ್ನ ರಕ್ಷಿಸಿದ್ರೆ ನಮ್ಮ ಡಿಪಾರ್ಟ್ಮೆಂಟ್ ಬೆಳೆಯತ್ತೆ. ಇವರನ್ನ ಉಳಿಸ್ಕೊಂಡ್ರೆ ನಮ್ಮ ಡಿಪಾರ್ಟ್ಮೆಂಟ್ ಬೆಳೆಯತ್ತೆ. ಏರೆ ಗಾವು ಮಾರ ಈ ಕರೆಂಟ್ ದಾಲ ತಿಕ್ಕು ಜಂಕ್ಲೆಂಗ್ ಅಂತ ಇವ್ರು ಹೋದ್ರೆ ನಮ್ಮ ಡಿಪಾರ್ಟ್ಮೆಂಟ್ಗೆ ದೊಡ್ಡ ಲಾಸ್. ಇವರನ್ನೆಲ್ಲ ಉಳಿಸ್ಕೊಳ್ಬೇಕು. ಅದಕ್ಕೆ ಸರ್ಕಾರ ಏನ್ ಮಾಡ್ಬೇಕು ಅದು ಮಾಡ್ಲಿ ಅನ್ನುವಂತ ಆಶಯವನ್ನ ವ್ಯಕ್ತಪಡಿಸುತ್ತಾ, ನಿಮ್ಮ ನಾಲ್ವರಿಗೂ ಕೂಡ ನಮ್ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ ಹೇಳ್ತಾ ಈ ವರದಿಯನ್ನ ಕೊನೆಗೊಳಿಸ್ತಾ ಇದ್ದೀವಿ. ಪಂಚೇಶ್ ಕೆ ಚಾರ್ಮಾಡ್ ಜೊತೆಗೆ ದಾಮೋದರ್ ದೊಂಡೋಲೆ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.